ಇಪ್ಪತ್ತೇಳನೇ ತಾರೀಕು ಗಣೇಶ ಚತುರ್ಥಿ ಚತುರ್ಥಿ ಮತ್ತು ಐದನೇ ತಾರೀಕು ಈದ್ ಮಿಲಾದ್ ಹಬ್ಬಗಳು ಆಚರಣೆ ಸಂಬಂಧ ಒಂದು ಸಾರ್ವಜನಿಕ ಶಾಂತಿ ಸಭೆಯನ್ನು ಈ ಒಂದು ನಮ್ಮ ಬಂಗಾರಪೇಟೆಯ ಪೊಲೀಸ್ ಠಾಣೆಯ ಆವರಣದಲ್ಲಿ ಕರೆದಿದ್ದೇವೆ. ಇಲ್ಲಿ ಸಾಕಷ್ಟು ಈ ಒಂದು ತಾಲೂಕಿನ ನಾಗರಿಕರು ಆಗಮಿಸಿದ್ದೀರಾ. ತಮಗೆಲ್ಲ ಈ ಒಂದು ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಕೋರ್ತೇನೆ. ವಿಶೇಷವಾಗಿ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಡಳಿತದಿಂದ ಅಧ್ಯಕ್ಷತೆಯಲ್ಲಿ ಈ ಒಂದು ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಬಂಗಾರಪೇಟೆ ತಾಲೂಕಿನ ಅನೇಕ ಮುಖಂಡರು ಅಲ್ಲಿ ಭಾಗವಹಿಸಿದ್ರಿ. ಅಲ್ಲಿ ಕೊಟ್ಟಂತಹ ನಮಗೆ ನಿರ್ದೇಶನಗಳು ಹಾಗೂ ಸರ್ಕಾರದಿಂದ ಕಾಲಕಾಲಕ್ಕೆ ನಮಗೆ ಈ ಒಂದು ಆಚರಣೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸುತ್ತೋಲೆಗಳನ್ನು ನಾವು ಪಡೆದಿರ್ತೇವೆ. ಆ ಪ್ರಕಾರವಾಗಿ ನಾವು ತಾಲೂಕು ಆಡಳಿತ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ. ತಾವೆಲ್ಲರೂ ನಾಗರಿಕರು ಈ ಒಂದು ತಾಲೂಕು ಆಡಳಿತಕ್ಕೆ ಅಗತ್ಯ ಸಹಕಾರ ಕೊಡಬೇಕಂತ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ವಿಶೇಷವಾಗಿ ತಾಲೂಕಿನಲ್ಲಿ ಆಚರಣೆ ಏನು ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬಗಳಿದ್ದಾವೆ, ಇವೆರಡು ಶಾಂತಿಯುತವಾಗಿ ನಡೀಬೇಕನ್ನೋದು ನಮ್ಮ ತಾಲೂಕು ಆಡಳಿತದ ಆದ್ಯ ಮತ್ತು ಆಶಯ. ಈ ನಿಟ್ಟಿನಲ್ಲಿ ಕೆಲವೊಂದು ಸೂಚನೆಗಳನ್ನು ತಾಲೂಕು ಆಡಳಿತ ಪರವಾಗಿ ನಾನು ನೀಡಲು ಬಯಸುತ್ತೇನೆ. ವಿಶೇಷವಾಗಿ ಇಲ್ಲಿ ಮೊದಲನೇದಾಗಿ ಈ ಪಿ ಒ ಪಿ ಗಣೇಶ ಅಂತ ಏನಿದೆ, ಇದನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದ್ದೀವಿ. ಯಾಕಂದರೆ ಇದರಿಂದ ಜಲ ಜಲಮೂಲಗಳು ನಾಶ ಆಗ್ತವೆ, ಪರಿಸರಕ್ಕೆ ಧಕ್ಕೆ ಆಗ್ತವೆ. ಇದು ಆಗಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಇದು ತಾಲೂಕು ಆಡಳಿತದ ನಿರ್ಧಾರ ಮಾತ್ರ ಅಲ್ಲ, ಮಾಲಿನ್ಯ ನಿಯಂತ್ರಣ ಮಂಡಳಿ ಅಲ್ಲಿಂದ ನಮಗೆ ಸೂಚನೆಗಳು ಬಂದಿದ್ದಾವೆ ಮತ್ತು ಕಾಲಕಾಲಕ್ಕೆ ಮಾನ್ಯ ನ್ಯಾಯಾಲಯಗಳ ಆದೇಶಗಳು ಸಹ ಇದ್ರ ಪರವಾಗಿರ್ತವೆ. ಇದಕ್ಕೆ ತಾವು ಸಂಪೂರ್ಣ ಸಹಕಾರ ಕೊಡಬೇಕಂತ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ ಮಾಡ್ತಿದ್ದೇನೆ.
ಈಗ ಕೆಲವೇ ನಿಮಿಷಗಳು ತಡವಾಗಿ ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ಇ ಒ Bangarpet ತಾಲೂಕು ರವಿಕುಮಾರ್ ಸಾಹೇಬ್ ಅವರಿಗೆ ನಮ್ಮ ನಿಮ್ಮ ಪರವಾಗಿ ಸ್ವಾಗತವನ್ನು ಬಯಸ್ತೀವಿ. ನಮಸ್ಕಾರ ಸರ್, ಬನ್ನಿ ಸರ್, ಪ್ಲೀಸ್ ಕರಿಯ.
ಒಂದು ಪಿ ಒ ಪಿ ಗಣೇಶ ಇದನ್ನು ತಾವುಗಳು ಯಾವುದೇ ಕಾರಣಕ್ಕೂ ಆಚರಣೆ ಸಂದರ್ಭದಲ್ಲಿ ಬಳಸಬಾರ್ದು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದ್ದೇನೆ. ಹಾಗೇನಾದರೂ ಇದು ನಾವು ಕಟ್ಟುನಿಟ್ಟಾಗಿ ಇದನ್ನು ಈ ಬಾರಿ ಜಾರಿಗೆ ತರ್ತಾ ಇದ್ದೀವಿ, ಇದನ್ನು ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆನಂತರ ಎರಡನೇ ಸೂಚನೆ ಅಂದರೆ, ವಿಶೇಷವಾಗಿ ಈ ನಮ್ಮ ಪೊಲೀಸ್ ಇಲಾಖೆ ಕಡೆಯಿಂದ ಅನುಮತಿಯನ್ನು ನೀವು ಕಡ್ಡಾಯವಾಗಿ ಪಡೆಯಲೇಬೇಕು. ಪೊಲೀಸ್ ಇಲಾಖೆ ಆಗಿರ್ಬೋದು, ನಮ್ಮ ಪುರಸಭೆ ಕಡೆಯಿಂದ ಆಗಿರ್ಬೋದು, ಯಾವ್ಯಾವ ಸಂಸ್ಥೆಗಳಿದಾವೋ ಅವುಗಳ ಕಡೆಯಿಂದೆಲ್ಲ ನೀವು ಪೂರ್ವಾನುಮತಿ ಪಡೀಲೇಬೇಕು. ಅದಕ್ಕೆ ನಾವು ತಾಲೂಕು ಆಡಳಿತದಿಂದ ತಾಲೂಕು ಕಚೇರಿಯಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮನ್ನು ತೆರೀತಾ ಇದ್ದೀವಿ. ಅಲ್ಲಿ ನಮ್ಮ ಎಲ್ಲ ಸಂಬಂಧಪಟ್ಟ ಇಲಾಖೆಗಳು ಅಲ್ಲೇ ಇರ್ತವೆ. ನೀವು ಅಲ್ಲೇ ಅರ್ಜಿ ಕೊಟ್ಟು ಆಮೇಲೆ ನಿಮ್ಮ ವಿಶೇಷವಾಗಿ ನೀವು ಆಚರಣಾ ಸಮಿತಿ ಯಾರಿದ್ದೀರಾ ಅದರ ಮುಖಂಡರುಗಳು ನಿಮ್ಮ ಹೆಸರುಗಳನ್ನು ಮತ್ತು ಆ ಸಮಿತಿ ಸದಸ್ಯರುಗಳ ಹೆಸರನ್ನು ವಿವರಗಳನ್ನು ನಮ್ಮ ತಾಲೂಕು ಆಡಳಿತಕ್ಕೆ ಪೂರ್ವಾನ್ವಯವಾದಂತೆ ಕೊಡಬೇಕು ನಮಗೆ. ಯಾಕಂದರೆ ನಾವು ಕೆಲವು ಆಚರಣೆ ಸಂದರ್ಭದಲ್ಲಿ ಗಲಾಟೆ ಗಲಭೆಗಳಾಗೋ ಸಾಧ್ಯತೆ ಇರ್ತವೆ. ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ನಾವಾಗಿರ್ಬೋದು, ನಾವು ಮುಖಂಡರುಗಳನ್ನು ಸಂಪರ್ಕಿಸಲ್ ಸಂಪರ್ಕಿಸಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಕಚೇರಿ ಆವರಣದಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮನ್ನು ನಾವು ಜಾರಿಗೆ ತೆರಿತಾ ಇದ್ದೀವಿ ಕೌಂಟ್ರನ್ನು. ಆ ಕೌಂಟ್ರಲ್ಲಿ ನೀವು ಆ ಒಂದು ನಿಮ್ಮ ಪದಾಧಿಕಾರಿಗಳು ಯಾರಿದ್ದಾರೆ ಅವರ ಹೆಸರುಗಳನ್ನು ಮತ್ತು ನೀವು ಅನುಮತಿ ಪತ್ರಗಳನ್ನು ಅಲ್ಲಿ ಕೊಟ್ಟು ಅದೇ ದಿನ ಸಾಯಂಕಾಲದ ಒಳಗಾಗಿ ನಾವು ನಿಮಗೆ ಅನುಮತಿ ಪತ್ರಗಳನ್ನು ನೀಡುವ ವ್ಯವಸ್ಥೆಯನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನೀವು ವಿಳಂಬ ಆಗಲಿಕ್ಕೆ ನಾವು ಕ್ರಮ ವಹಿಸ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಉಳಿದಂತೆ ವಿಶೇಷವಾಗಿ ತಮ್ಮ ತಾವೆಲ್ಲ ಸಮುದಾಯದ ಮುಖಂಡರಲ್ಲಿ ಇಲ್ಲಿ ಆಗಮಿಸಿದ್ದೀರಾ. ನೀವು ಇದು ಶಾಂತಿಯುತವಾಗಿ ಆಚರಣೆ ಆಗಬೇಕು ಅನ್ನೋದು ಅನ್ನೋ ಕಾರಣಕ್ಕೆ ನೀವು ನಮ್ಮ ತಾಲೂಕು ಆಡಳಿತಕ್ಕೆ ಸಹಕಾರ ಕೊಡಬೇಕು. ಅಲ್ಲಿ ವಿಶೇಷವಾಗಿ ನಾವು ಕಳೆದ ವರ್ಷಗಳಲ್ಲಿ ಗಮನಿಸಿದಾಗ ವಿಸರ್ಜನೆ ಸಮಯದಲ್ಲಾಗಿರ್ಬೋದು, ಆಚರಣೆ ಸಂದರ್ಭದಲ್ಲಾಗಿರ್ಬೋದು, ಒಂದಷ್ಟು ಜನ ಯುವಕರು ಸ್ವಲ್ಪ ಕುಡಿತ ಏನು ಡ್ರಿಂಕ್ಸ್ ಅದು ಇದು ಮಾಡಿ ಗಲಾಟೆ ಮಾಡೋ ಸಂದರ್ಭಗಳಿರ್ತವೆ. ಅದನ್ನು ಅದ್ರ ಬಗ್ಗೆ ನೀವು ಅವ್ರಿಗೆ ತಿಳುವಳಿಕೆ ಹೇಳಬೇಕು. ಅದನ್ನು ಶಾಂತಿಯುತವಾಗಿ ಆಚರಣೆ ಮಾಡಲಿಕ್ಕೆ ನೀವು ನಮ್ಮ ಜೊತೆ ಸಹಕಾರ ಕೊಡಬೇಕು ಅಂತ ವಿನಂತಿಸ್ತೇನೆ. ಆ ವಿಸರ್ಜನಾ ವ್ಯವಸ್ಥೆ ಬಗ್ಗೆ ನಮ್ಮ ಪುರಸಭೆ ಅಧಿಕಾರಿಗಳು ಒಂದು ನಿರ್ದಿಷ್ಟ ಒಂದು ಸ್ಥಳದಲ್ಲಿ ಒಂದು ಸ್ಥಳಾವಕಾಶನ ನಿಮಗೆ ಮೊದಲು ಪೂರ್ವ ಮೊದಲನೇದಾಗಿ ಹೇಳಿರ್ತಾರೆ, ಅಲ್ಲೇ ವಿಸರ್ಜನೆ ಮಾಡಬೇಕು. ಮತ್ತು ಆ ಒಂದು ಏನು ನಮ್ಮ ಪೊಲೀಸ್ ಇಲಾಖೆಯಿಂದ ನಿಮಗೆ ಯಾವ ರೂಟ್ ಮ್ಯಾಪನ್ನು ಅವರು ಮೊದಲೇ ನಿಮಗೆ ಹೇಳಿರ್ತಾರೆ, ಅಲ್ಲೇ ನೀವು ವಿಸರ್ಜನೆ ಮಾಡಬೇಕು ಅನ್ನೋದು ಒಂದು ತಾಲೂಕು ಆಡಳಿತ ನಿರ್ಧಾರ ಆಗಿದೆ. ಮತ್ತು ಕ್ಲೀನಿಂಗ್ ಅಲ್ಲ, ಅದಕ್ಕೂ ಸಹ ಪೂರ್ವ ನೀವು ಅನುಮತಿ ಪಡೆದೇ ಇದು ಮಾಡಬೇಕು. ಅದನ್ನು ಒಂದು ನಿರ್ದಿಷ್ಟ ಕಾಲಘಟ್ಟಕ್ಕೆ ಅಷ್ಟೇ, ಒಂದು ಕೆಲವು ದಿನಕ್ಕೆ ಅಂತ ಪರ್ಮಿಷನ್ ಕೊಟ್ಟಿರ್ತೀವಿ. ಒಂದು ದಿನ ಇಟ್ಟರೆ ಒಂದೇ ದಿನಕ್ಕೆ ನೀವು ಹಾಕಿ ನೆಕ್ಸ್ಟ್ ನೀವೇ ರಿಮೂವ್ ಮಾಡಬೇಕು. ಅದು ಪುರಸಭೆ ಕಡೆಯಿಂದ ರಿಮೂವ್ ಮಾಡೋ ಮಾಡೋ ಅಲ್ಲಿವರೆಗೂ ನೀವು ಕಾಲ ಕಾಲಾವಕಾಶ ಇಟ್ಕೋಬಾರ್ದು. ವಿಶೇಷವಾಗಿ ಈ ಫ್ಲೆಕ್ಸು ಫ್ಲೆಕ್ಸ್ಗಳಲ್ಲಿ ಕೆಲವು ಬ್ಯಾನರ್ಸಲ್ಲಿ ನಾನು ಸಮುದಾಯದ ಪರವಾಗಿ ಹೇಳಲ್ಲ, ಸಮುದಾಯದ ವಿರುದ್ಧನೇ ಹೇಳಲ್ಲ, ಯಾಕಂದರೆ ಅಲ್ಲಿ ಕೆಲವೊಂದು ವರ್ಡಿಂಗ್ಸ್ ಇರ್ತವೆ. ಈಗ ಈದ್ ಮಿಲಾದ್ ಹಬ್ಬದಲ್ಲಿ ಬ್ಯಾನರ್ಗಳಲ್ಲಿ ಕೆಲವೊಂದು ಅರ್ಥವಾಗದ ಭಾಷೆ ಇರ್ತವೆ. ಆ ತಾವು ಮುಖಂಡರುಗಳು ಅದರಲ್ಲಿ ಏನು ಬರೆದಿರ್ತೀರ ಅನ್ನೋದು ನಮಗೆ ಮೊದಲನೇದಾಗಿ ನಮ್ಮ ತಾಲೂಕು ಆಡಳಿತಕ್ಕೆ ನೀವು ಸಲ್ಲಿಸಬೇಕು. ಅಲ್ಲಿ ಕೆಲವು ವರ್ಡಿಂಗ್ಸ್ ಅದು ಸಮುದಾಯಗಳ ನಡುವೆ ಗಲಭೆ ಆಗೋ ಸಾಧ್ಯತೆ ಇರ್ತವೆ. ಈ ಬಗ್ಗೆ ನೀವು ಗಂಭೀರವಾಗಿ ಥಿಂಕ್ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ಮತ್ತು ನಮ್ಮ ತಾಲೂಕು ಪುರಸಭೆಗೆ ನಾನು ಈ ಕೆಲವು ಸೂಚನೆಗಳನ್ನು ಕೊಡಲಿ ಇಷ್ಟಪಡ್ತೀನಿ. ಅಲ್ಲಿ ವಿಸರ್ಜನೆ ಸಂದರ್ಭದಲ್ಲಿ ಸ್ವಲ್ಪ ಸ್ವಿಮ್ಮರ್ಸು ಅಂಥವ್ರನ್ನ ನೀವು ಏರ್ಪಾಡು ಮಾಡಬೇಕಾಗುತ್ತೆ.
ಮಾಮೂಲು ಗಣೇಶ
ನೀವು ವಿಸರ್ಜನೆ ಸಂದರ್ಭದಲ್ಲಿ ಕೆಲವರು ಆ ಕ್ರೌಡನ್ನು ಆದಷ್ಟು ಕಡಿಮೆ ಮಾಡಿ.
ಸರ್, ಆಮೇಲೆ ಒಂದು ರಿಕ್ವೆಸ್ಟ್, ನಾವು ಅಲ್ಲಿ ಫೆನ್ಸಿಂಗ್ ಹಾಕಿರ್ತೀವಿ. ಸಮಯದಲ್ಲಿ ನಾವು ಫೆನ್ಸಿಂಗ್ ಹಾಕಿರ್ತೀವಿ. ಒಂದು ನ- ಆ ಗಣ್ಯರು ಮಾತ್ರ ನಾಲ್ಕು ಜನ ಒಳಗೆ ಬನ್ನಿ. ಎಲ್ಲರೂ ಒಳಗೆ ಬಂದ್ಬಿಟ್ರೆ ಅಲ್ಲಿ ಮಾವಾಗೋದಕ್ಕೆ ಅಲ್ಲಿ ಟ್ರೈನ್ ಇರುತ್ತೆ, ಅಕಸ್ಮಾತ್ ಟಚ್ ಆಯ್ತು ಅಂತ ಹೇಳಿದ್ರೆ ತೊಂದರೆ ಆಗುತ್ತೆ, ಮಕ್ಕಳೆಲ್ಲ ಬರ್ತಾರೆ, ಅವರೆಲ್ಲ ಬೇಡ. ಒಂದು ನಾಲ್ಕು ಜನ ನೀವೇ ಮಾತಾಡ್ಕೊಂಡು ಒಳಗೆ ಬಿಡ್ರಿ. ನಮ್ಮಲ್ಲಿ ನಮ್ಮಲ್ಲಿ ನೀರು ಹೊಡೆಯೋರು, ಗಣೇಶನ ಒಳಗೆ ಬಿಡಿಸ್ಕೊಳ್ಳೋದು, ಕ್ರೇನ್ ಎಲ್ಲ ನಮ್ಮಲ್ಲೇ ಇರುತ್ತೆ. ನೀವೇ ಕಷ್ಟ ಕಷ್ಟ ಪಡೋದಿಲ್ಲ. ಗಣೇಶ ಒಳಗೆ ಬಂದ್ರೆ ಸಾಕು, ಮಿಕ್ಕಿದ್ ನಾವೇ ವ್ಯವಸ್ಥೆ ಮಾಡ್ಕೊಡ್ತೀವಿ. ಯಾರು ಒಳಗೆ ಬಿಡೋದು ಬೇಡ, ಮಕ್ಳು ಬಿಡೋದು, ನೀವು ಕಮ್ಮಿ ಬರೋದು, ಹತ್ತು ಜನ ಬರೋದು, ಅಲ್ಲಿ ಡ್ಯಾನ್ಸ್ ಆಡೋದು ಅವೆಲ್ಲ ಬೇಡ. ರೋಡಲ್ಲಿ ಡ್ಯಾನ್ಸ್ ಆಡೋದು ಬಂದಿರ್ತೀವಿ. ಗಣೇಶ ಬಿಡುವಾಗ ಜ- ಅಲ್ಲಿ ಅಲ್ಲಿ ಸ್ಪಾಟಲ್ಲಿ ಡ್ಯಾನ್ಸ್ ಆಡೋದು ಬೇಡ, ಫ್ರೀಯಾಗಿ ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ಟೌನಲ್ಲಿ ಪಿ ಒ ಪಿ ಗಣೇಶ ಇಡಕ್ಕೆ ನಾವು ಅವಕಾಶ ಕೊಡಲ್ಲ. ಇದು ಮಾತ್ರ ಒಂದು ನಮ್ಮ ಇಂಡಿಯನ್ ಸ್ಟ್ಯಾಂಡರ್ಡ್ ಇದರಲ್ಲಿ ಹತ್ತಡಿ ಹದಿನೈದು ಅಡಿಯಿಂದ ಎಲೆಕ್ಟ್ರಿಕಲ್ ಎಲೆಕ್ಟ್ರಿಕಲ್ ವೈರ್ ಇರುತ್ತೆ, ಅದು ಅವ್ರು ಹೇಳ್ತಾರೆ.
ಸರ್ಕಾರಿ ಕೆಲಸ ಖರೀದಿ ಮಾಡ್ಬೋದು ಬಂದು.
ಟ್ರಾಕ್ಟರ್ ಸೇರಿ ಹದಿನೈದು ಅಡಿ ಒಳಗೆ. ಯಾಕೆಂದ್ರೆ ಮೇಲೆ ವೈರ್ ಹದಿನೈದು ಅಡಿ ಮೇಲೆ ಹೋದ್ರು ಟಚ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ತೊಂದರೆಗಳಾಗ್ತವೆ. ಮನೆಗಳ ಹತ್ರ ಬರ್ತಾ ಇರ್ತೀರಿ, ಮನೆಗಳಿಗೆ ವೈರ್ ಕಟ್ಟಿರ್ತೀರಿ, ಕಟ್ ಮಾಡಿ ಬಂದ್ಬಿಡ್ತೀರಿ, ಮತ್ತೆ ಅಲ್ಲಿ ಕನೆಕ್ಷನ್ ಹಾಕೋಕ್ಕಾಗಲ್ಲ.
ಅವ್ರು ಗೌರ್ಮೆಂಟ್ ಬೂಟ್ ಹಾಕೊಂಡು ಅವರು ವಿಡಿಯೋ ಮಾಡ್ಬೋದು, ವಿಡಿಯೋ ಮಾಡ್ಕೊಂಡು ಈ ಪ್ರೊಟೆಕ್ಷನ್ ಅವ್ರ ಸರ್ವೆ ಅಧಿಕಾರಿ ಗಲಾಟೆ ಆಗ್ತಾ ನೋಡ್ಕೊಂಡು
ಇವೆಲ್ಲ ತೊಂದರೆಗಳು, ಬೇರೆಯವ್ರು ತೊಂದರೆ ಕೊಡೋಕೆ ಹೋಗ್ಬೇಡಿ. ಹಬ್ಬ ಮಾಡ್ತೀವಿ, ಸಂತೋಷವಾಗಿ ಹಬ್ಬ ಮಾಡಬೇಕು. ಇನ್ನೊಬ್ರು ಬೈಸ್ಕೊಂಡು ನಾವು ಬೈದುಕೊಂಡು ಹಬ್ಬ ಮಾಡೋದು ಬೇಡ, ಖುಷಿ ಖುಷಿಯಾಗಿ ಹಬ್ಬ ಮಾಡ್ಬೇಕಲ್ವಾ? ಅದಕ್ಕೆ ಹೇಳೋದು, ಹದಿನೈದು ಅಡಿಯಿಂದ ಮೇಲೆ ಯಾವುದೇ ಕಾರಣಕ್ಕೂ ಗಣೇಶನ ಟ್ರಾಕ್ಟರ್ ಸಮೇತ ಮಾಡೋದು ಅಲ್ಲ.
ಅಲ್ಲ, ಹತ್ತಡಿ
ಟೋಟಲ್ ಹೈಟ್ ಹೇಳ್ತಾ ಇರೋದು.
ಭೂಮಿಯಿಂದ ಹತ್ತಡಿನೇ ನನ್ನ
ಟೋಟಲ್ ಗಣಪತಿ ಹತ್ತು ಅಡಿ ಮೇಲೆ ಇರೋದು ಬೇಡ, ಒಂಬತ್ತು ಅಡಿ ಲಾಸ್ಟ್ ಇಟ್ಕೊಳ್ಳಿ, ಅಷ್ಟು ಮಾಡ್ಕೊಳ್ಳಿ. ಒಂಬತ್ತು ಅಡಿ ಮಾಡ್ಕೊಂಡು ಗಣಪತಿ ಇಟ್ಕೊಳ್ಳಿ, ಯಾರಿಗೂ ತೊಂದರೆ ಆಗೋದು ಬೇಡ.
ಆ, ಈಗೇನು ಆ ಒಂದು ಡಿ ಜೆ ಅಂತ ನೀವು ಉಪಯೋಗಿಸ್ತೀರಿ, ಅದನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದ್ದೀವಿ. ಡಿ ಜೆ ಬಳಕೆನ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಬಳಸುವಂತಿಲ್ಲ. ಇದು ಇತ್ತೀಚೆಗೆ ತಾನೇ ನೀವು ನ್ಯಾಯಾಲಯದ ಆದೇಶಗಳು, ಸರ್ಕಾರದ ಆದೇಶಗಳು ನೀವು ನೋಡಿರ್ತೀರ. ಆ ಪ್ರಕಾರವಾಗಿ ನಾವು ಕ್ರಮ ಕೈಗೊಳ್ಳಬೇಕಾಗಿರ್ತದೆ. ಇದಕ್ಕೆ ತಾವೆಲ್ಲ ದಯವಿಟ್ಟು ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಮತ್ತೆ ನಮ್ಮ ಪೊಲೀಸ್ ಬಂದೋಬಸ್ತು ಆ, ಎಲ್ಲ ಎಲ್ಲ ಎಲ್ಲಿ ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಇರ್ತಾರೆ ಅಲ್ಲಿ ಒಬ್ಬ ಕಂಪಲ್ಸರಿ ಒಬ್ಬ ವ್ಯಕ್ತಿ, ಒಬ್ಬ ಪೊಲೀಸ್ ಪರ್ಸನ್ನ ಅಲ್ಲಿ ನೇಮಕ ಮಾಡಬೇಕಾಗುತ್ತೆ. ಯಾಕಂದ್ರೆ ಮತ್ತೆ ಅಲ್ಲಿ ಆ, ಸ್ವಲ್ಪ ಬೆಸ್ಕಾಂ ಕಡೆಯಿಂದನೂ ನೀವು ಸ್ವಲ್ಪ ಸೂಪರ್ವೈಸ್ ಮಾಡಬೇಕು. ಶಾರ್ಟ್ ಸರ್ಕ್ಯೂಟ್ ಆಗುವಂಥ ಸಂದರ್ಭಗಳನ್ನು.
ಅಲ್ಲ, ಒಬ್ಬರನ್ನ ನೇಮಕ ಮಾಡ್ಬಿಡ್ತೀವಿ ಸರ್ ಸ್ಪಾಟಲ್ಲಿ. ಗಣೇಶ್ ಹೋಗೋ ರೂಟ್ ನಮಗೆ ಪೊಲೀಸ್ನವರು ಫೈನಲ್ ಮಾಡಿ ಕೊಟ್ರೆ ನಾವು ಫಸ್ಟ್ ಫೈನಲ್ ರೂಟ್ ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಅದರಲ್ಲಿ ಏನು ಅಡಚಣೆಗಳಿದಾವೋ ಅದನ್ನ ನಮ್ಮ ಕೈಯಲ್ಲಿ ರೆಕ್ಟಿಫೈ ಮಾಡುವಂಥದ್ದನ್ನ ನಾವು ಮುಗಿಸ್ಕೊಂಡ್ಬಿಡ್ತೀವಿ. ಇನ್ನು ರೋಡಲ್ಲಿ ಹೋಗಕ್ಕೆ ಆಗಲ್ಲ ಅಂದ್ರೆ ಮಾಹಿತಿ ಕೊಡ್ತೀವಿ ಅವ್ರಿಗೆ, ಈ ರೋಡ್ ಬೇಡ ಸರ್.
ವರ್ಷ ವರ್ಷ ಏನು ಮ್ಯಾಪ್ ಇತ್ತು ಅದರಲ್ಲೇ ಮಾಡಿ ಅದೇ ಕ್ಷೇಮ ಅಂತ ನನ್ನ ಅಭಿಪ್ರಾಯ. ಆ, ನೀವೇನು ಹೇಳ್ತೀರಾ?
ಲಾಸ್ಟ್ ಇಯರ್ ಮಾಡಿದ್ ಮಾಡ್ತೀವಿ. ಇವಾಗ ಏನಾದ್ರೂ
ಲಾಸ್ಟ್ ನೀವು ಲಾಸ್ಟ್ ಇಯರ್ ರೂಟೇ ಮಾಡಿದ್ರೆ ಪ್ರಾಬ್ಲಮ್ ಏನಿಲ್ಲ.
ಒಂದು ವರ್ಷದಲ್ಲಿ ಏನಾಗಿದೆ ನೋಡ್ಕೋಬೇಕಾಗುತ್ತೆ.
ಅಲ್ಲ, ಮಾತಾಡಿ ನೀವು ಎಲೆಕ್ಟ್ರಿಕಲ್ ವಿಚಾರದಲ್ಲಿ ಏನಾಗ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sukumaraju Basavaraju, A double E BESCOM Bangarpet.